Hi hello friends, welcome to my channel. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸೂರ್ಯ ಮೀನಾ ಮನೆಗೆ ಬರ್ತಾರೆ. ಶಾಂತಿ ಅವ್ರಿಗೆ ಸೂರ್ಯ ಮೀನನ್ನ ನೋಡಿ ತುಂಬ ಕೋಪ ಬರುತ್ತೆ. ಈಗ ಶಾಂತಿ ಅವ್ರಿಗೆ ಹಳೇದೆಲ್ಲ ನೆನಪಾಗುತ್ತೆ. ಸೂರ್ಯ ಮಾಡಿದ ತಪ್ಪೆಲ್ಲ ನೆನಪಿಸ್ಕೊಂತಾರೆ. ಯಾಕೆ ಬಂದೆ ಇಲ್ಲಿಗೆ, ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿದಾಗ ಸೂರ್ಯ, ಇವಳು ಬದುಕಬೇಕಾಗಿರೋ ಜಾಗ ಇಲ್ಲೇನೆ, ನಿನ್ನ ಕಣ್ಣಲ್ಲಿ ಇವಳು ಬೇರೆ ಮನೆ ಮಗಳು, ಆದರೆ ನನ್ನ ಕಣ್ಣಲ್ಲಿ ಈ ಮನೆ ಮಹಾರಾಣಿ, ಇವಳು ಇರಬೇಕಾದ ಜಾಗ ಇಲ್ಲೇ, ಅದಕ್ಕೆ ಕರ್ಕೊಂಬಂದೆ ಅಂತ ಹೇಳಿದಾಗ ಶಾಂತಿ ಅವ್ರಿಗೆ ತುಂಬ ಕೋಪ ಬರುತ್ತೆ. ಸೂರ್ಯ ಕೆನ್ನೆಗೆ ಸರಿಯಾಗಿ ಒಂದು ಕೊಡ್ತಾರೆ. ಈಗ ಮೀನಾ, ಅತ್ತೆ ದಯವಿಟ್ಟು ಬೇಡ ಅತ್ತೆ, ನೀವು ನನಗೆ ಏನೇ ಶಿಕ್ಷೆ ಕೊಡಿ ನಾನು ಅದನ್ನು ಅನುಭವಿಸ್ತೀನಿ, ಆದರೆ ಇವ್ರಿಗೆ ಮಾತ್ರ ಶಿಕ್ಷೆ ಕೊಡಬೇಡಿ ಅತ್ತೆ ಅಂತ ಕೈ ಮುಗಿದು ಬೇಡ್ಕೊತಾಳೆ. ಆಗ ಶಾಂತಿಯವರು ಮೀನಾಗೆ ಹೊಡೆಯಕ್ಕೆ ಹೋಗ್ತಾರೆ. ಆಗ ಸೂರ್ಯ ಶಾಂತಿಯವ್ರ ಕೈ ಹಿಡ್ಕೊಂಡ್ಬಿಡ್ತಾನೆ. ಸಕ್ಕರೆ, ನನ್ನನ್ನು ಹೆತ್ತಿದ್ಯಾ, ಆದರೆ ಒಂದು ದಿನನೂ ಕೆನ್ನೆ ಸವರ್ಲಿಲ್ಲ, ಆದರೆ ಇವತ್ತು ಅಧಿಕಾರದಿಂದ ನನಗೆ ಹೊಡೆದಲ್ಲ, ಸಾರ್ಥಕ ಆಯಿತು ಬಿಡು, ಆದರೆ ನನ್ನ ದೇವತೆ ಮೇಲೆ ಮಾತ್ರ ಕೈ ಮಾಡೋ ಸಾಹಸ ಮಾಡಬೇಡ. ಆಗ ಶಾಂತಿಯವರು, ಏ ಸಾಕು ಸುಮ್ಮನೆ ಇರೋ, ಅಲ್ಲ ಕಣೋ ನಿಮಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ, ಮನೆಗೆ ಬರಬೇಡಿ, ಮನೆಗೆ ಕಾಲಿಡಬೇಡಿ ಅಂತ ಅಷ್ಟು ಬೈದು ಬಂದಿದ್ರು, ಮತ್ತೆ ಮನೆಗೆ ಬಂದಿರಲ್ಲ ಅಂತ ಹೇಳಿದಾಗ ಸೂರ್ಯ, ಬಾಮ ಮೀನಾ ಮನೆ ಹೊರಗಡೆ ಹೋಗೋಣ ಅಂತ ಮೀನಾನ ಮನೆ ಒಳಗಡೆ ಕರ್ಕೊಂಬರ್ತಾನೆ. ಈಗ ಶಾಂತಿಯವರು ಮೀನಾ ಕೈ ಇಟ್ಕೊಂಡು, ಏ ನಿಂತ್ಕೊಳ್ಳೆ ಬಿಖಾರಿ, ಅಲ್ಲ ಕಣೆ ನಿಂದು ಒಂದು ಜನ್ಮನೇನೆ, ಗಂಡ ಕೈ ಹಿಡ್ದು ಎಳ್ಕೊಂಡು ಹೋಗ್ತಾ ಇದ್ರೆ ಹೋಗ್ತಾನೆ ಇದೆಯಲ್ಲ, ನಡಿಯೇ ಮನೆಯಿಂದ ಆಚೆಗೆ ಅಂತ ಮೀನಾ ಕೈ ಹಿಡ್ದು ಎಳಿತಾ ಇರ್ತಾರೆ. ಆಗ ಸೂರ್ಯ, ಬಿಡು ಸಕ್ಕರೆ, ಅವಳು ನನ್ನ ಹೆಂಡ್ತಿ, ನನ್ನ ಜೊತೆನೇ ಇರಬೇಕು ಬಿಡು ಅಂತ ಹೇಳಬೇಕಾದ್ರೆ ಶಾಂತಿಯವರು, ಏ ಮನೋಜ ಬಾರೋ ಇವಳನ್ನ ಮನೆಯಿಂದ ಈಚೆ ಹಾಕೋಣ ಅಂತ ಹೇಳಿದಾಗ ರೋಹಿಣಿ ಮನೋಜರು ಮತ್ತು ಶಾಂತಿಯವರು ಮೀನನ್ನ ಇಟ್ಕೊಂಡು ಎಳಿತಾ ಇರ್ತಾರೆ. ಈ ಕಡೆ ರವಿ ಮತ್ತೆ ಶ್ರುತಿ ಮೀನಾಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆಗ ರಂಗನಾಥರು ನಿಲ್ಲಿಸ್ತೀರಾ ಸಾಕು ಅಂತ ಹೇಳಿದಾಗ ಶಾಂತಿಯವರು ಸುಮ್ಮನಾಗ್ತಾರೆ. ಈಗ ಸೂರ್ಯ, ಅಪ್ಪ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕೋದ್ರಂತೆ, ಆ ರೀತಿ ಮಂಜ ತಪ್ಪು ಮಾಡಿದ್ರೆ ಮೀನಾ ಏನಪ್ಪ ಮಾಡ್ತಾಳೆ, ಮಂಜ ತಪ್ಪು ಮಾಡಿದನ ಅವನನ್ನ ಪಬ್ಲಿಕಲ್ಲಿ ನಿಲ್ಲಿಸಿ ಚಪ್ಪಲಿಲಿ ಒಡೆದು ಬಂದ್ರಲ್ಲಪ್ಪ, ಅಲ್ಲಿಗೆ ಎಲ್ಲ ಮುಗೀತು. ಈಗ ರಂಗನಾಥರು, ಏನು ಮುಗೀತು, ಎಲ್ಲಿಗೆ ಮುಗೀತು, ಅತ್ತೆ ಆದವಳು ತಾಯಿ ಸಮಾನ ಅಂತಾರೆ, ಅಂಥವಳ ಕೈಯಲ್ಲೇ ಆ ಹುಡ್ಗ ದುಡ್ಡು ಕಿತ್ಕೊಂಡು ಹೋಗಿದ್ದಾನಲ್ಲ, ಆ ಹುಡ್ಗ ಮಾಡಿದ್ದು ಸರಿನಾ? ಆಗ ಸೂರ್ಯ, ಇಲ್ಲಪ್ಪ ಮಂಜ ಮಾಡಿದ್ದು ತಪ್ಪೇ, ಆದರೆ ತಪ್ಪು ಯಾರು ಮಾಡಿದ್ದಾರೆ ಅಂತ ಕೂಡ ಯೋಚನೆ ಮಾಡಬೇಕಪ್ಪ. ಅವತ್ತು ಈ ಮನೋಜ ದುಡ್ಡು ಕತ್ಕೊಂಡು ಓಡೋದ್ನಲ್ಲ, ಅವತ್ತು ಅವನಿಗೇನಪ್ಪ ಮಾಡಿದ್ರಿ?
ಗುರು, ಅವತ್ತು ಮಂಜಂಗೆ ಏನು ಅಧಿಕಾರ ಇದೆ ಅಂತ ನೀನು ಕೈ ಮಾಡಿದೆ, ಇವತ್ತು ಮೀನಾ ಕೈ ಹಿಡ್ದು ಎಳಿತಿಯಲ್ಲ, ಯಾವ ಅಧಿಕಾರ ಇದೆ ನೋಡು. ವಿಷ್ಣು ಕೈಲಿದೆಲ್ಲ ಚಕ್ರ, ಸುದರ್ಶನ ಚಕ್ರ, ಅದಕ್ಕಿಂತ ಪವರ್ಫುಲ್ ಈ ಕಾಲಚಕ್ರ. ಆ ಕಾಲಚಕ್ರದಲ್ಲಿ ನೀನು ಸಿಗಾಕೊಂಡೆ ಸಿಗಾಕೊಂತೀಯ, ನಿನ್ನ ಬಣ್ಣ ಬೈಲಾಗೆ ಆಗತ್ತೆ. ಆಗ ಮನೋಜರು, ಹೇ ಹೋಗಲೇ, ಅವಳೇನು ನಿಮ್ಮ ಹೆಂಡತಿ ಮನೆಯವ್ರ ಥರ ದೊಡ್ಡ ಕಳ್ಳಿನ ಅಂತ ಹೇಳ್ದಾಗ ಸೂರ್ಯ, ಅದಕ್ಕೂ ಮೀರಿದ ದೊಡ್ಡ ಫ್ರಾಡ್ ಇದು, ನೋಡ್ತಾ ಇರೋ ನಿನಗೆ ಗೊತ್ತಾಗುತ್ತೆ, ಅದಕ್ಕೆಲ್ಲ ಸಮಯ ಬರುತ್ತೆ, ಅವಾಗ ಮಾತಾಡ್ತೀನಿ. ಅಪ್ಪ ಇವಾಗ ನೀನು ಮೀನನ್ ತಪ್ಪೇನಿದೆ ಅಂತ ಹೇಳಪ್ಪ, ಒಂದೇ ಒಂದು ತಪ್ಪೇ ಹೇಳಪ್ಪ, ನಾನು ಈಗಲೇ ಮೀನನ್ನ ಕರ್ಕೊಂಡು ಈ ಮನೆ ಬಿಟ್ಟು ಹೊರಟೋಗ್ತೀನಿ. ಅಪ್ಪ ಮಂಜ ಆ ರೀತಿ ಹುಡುಗ ಅಲ್ಲಪ್ಪ, ಅವನಿಗೆ ಆಗಿದ್ದ ಅವಮಾನ ಸಹಿಸಕ್ಕಾಗ್ದಲೇನೆ ಯಾವುದೋ ಕಿತ್ತೋಗಿರೋ ಹುಡುಗರ ಜೊತೆ ಸೇರ್ಕೊಂಡು ಈ ರೀತಿ ಕೆಲಸ ಮಾಡ್ಬಿಟ್ನಲ್ಲಪ್ಪ. ಅಷ್ಟೇ ಅಲ್ಲಪ್ಪ, ಆ ಮಂಜ ಆ ದುಡ್ಡನ್ನ ವಾಪಸ್ ಕೊಟ್ಟಿದ್ದಾನೆ ಅಂತ ಹೇಳಿದಾಗ ರಂಗನಾಥ್ ಅವ್ರಿಗೆ ಶಾಕ್ ಆಗತ್ತೆ. ಆಗ ಶಾಂತಿಯವರು, ಆ ನಾವ್ಯಾರು ಇಲ್ದಿರೋ ಟೈಮ್ ನೋಡ್ಕೊಂಡು ಅವನು ಮನೆಗೆ ಬಂದು ದುಡ್ಡು ಕೊಟ್ಟೋದ್ನೇನೋ ಅಂತ ಹೇಳಿದಾಗ ಸೂರ್ಯ, ಇಲ್ಲ ಎಲ್ಲರೂ ಇದ್ದಾಗಲೇ ನಾನೇ ಆ ದುಡ್ಡನ್ನು ಕೊಟ್ಟಿದ್ದೀನಿ ಅಪ್ಪ, ನಿನಗೆ ನೆನಪಿದ್ಯಾಪ್ಪ, ನೀನು ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ವಾಪಸ್ ತಂದು ಕೊಟ್ನಲ್ಲ, ಅದೇ ದುಡ್ಡಪ್ಪ ಮಂಜ ಕೊಟ್ಟಿದ್ದು ಅಂತ ಹೇಳಿದಾಗ ರಂಗನಾಥರು, ಹಾಗಾದರೆ ಮಂಜನೇ ಇವಳು ದುಡ್ಡನ್ನು ಕದ್ದಿದ್ದು ಅಂತ ನಿನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿದಾಗ ಸೂರ್ಯ ತಲೆ ತಗ್ಗಿಸ್ತಾನೆ. ಈಗ ರವಿ, ಅಲ್ಲ ಸೂರ್ಯ, ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತಾ? ಈಗ ಶ್ರುತಿ, ಅಲ್ಲ ಸೂರ್ಯ ಅವರೇ, ಈ ವಿಷಯನ ಮೊದಲೇ ಹೇಳ್ಬೋತಿತ್ತಲ್ವಾ ಅಂತ ಹೇಳಿದಾಗ ಮನೋಜರು, ಇವನಿಗೆ ಸ್ವಂತ ಅಣ್ಣಂಗಿನ್ನ ಬೇರೆಯವರೇ ಹೆಚ್ಚಾದ್ರು ಅಲ್ಲ ಕಣೋ, ಮನೆ ಮಾನ ಮರ್ಯಾದೆಗಿಂತ ಆ ಬಾಮೈದನ ಹೆಚ್ಚಾಗೋದ್ನ ನಿನಗೆ ಅಂತ ಹೇಳಿದಾಗ ಸೂರ್ಯ, ಇನ್ನೂರೈವತ್ತು ಜನ ಇದ್ದ ಚೌಟ್ರಿಲಿ ದುಡ್ಡೆತ್ಕೊಂಡು ಅಪ್ಪನ ಮಾನ ಮರ್ಯಾದೆ ಕಳೆದು ಓಡೋದಲ್ಲ ನೀನು, ನೀನೀ ಮಾತು ಹೇಳ್ತೀಯಾ? ಈಗ ಶಾಂತಿಯವರು, ಏ ಇವನ್ ದುಡ್ಡು ಕತ್ಕೊಂಡು ಓಡೋಗಿದ್ದು ಅವ್ರ ಅಪ್ಪನ ದುಡ್ಡನ್ನ, ಇವನ್ ಕತ್ಕೊಂಡೋಗಿದ್ದು ಏನು ಅವ್ರ ಅಪ್ಪನ ದುಡ್ಡನ್ನ ಅಂತ ಹೇಳಿದಾಗ ಮೀನಾ, ಅತ್ತೆ ಬೇಡ ಅತ್ತೆ, ದಯವಿಟ್ಟು ನಮ್ಮಪ್ಪನ ಸುದ್ದಿ ಇಲ್ಲಿಗೆ ತರಬೇಡಿ ಅತ್ತೆ, ನಾನು ಮಂಜುನ್ ಪರವಾಗಿ ನಿಮ್ಮೆಲ್ಲರ ಮುಂದೆ ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ಅವನನ್ನ ಕ್ಷಮಿಸ್ಬಿಡಿ. ಈಗ ಶಾಂತಿಯವರು, ಏ ಯಾಕೆ ಕ್ಷಮಿಸ್ಬೇಕು, ಅವನೇನು ಪುರುಷೋತ್ತಮನ ಕ್ಷಮಿಸೋದಕ್ಕೆ? ಕೇಳಿಸ್ಕೊಳ್ಳಲೇ, ಇವತ್ತು ಅವನಿಗೆ ಚಪ್ಪಲಿಲಿ ಹೊಡೆದು ಬಂದೀನಿ, ಇನ್ನೊಂದ್ಸಲ ನನ್ನ ಕಣ್ಮುಂದೆ ಕಾಣಿಸ್ಕೊಳ್ಳಿ, ಚಪ್ಪಲಿ ಹಾರ ಹಾಕ್ತೀನಿ. ಇನ್ನ ಅವನು ಎತ್ತಿದ್ದೀರ ಹೊಟ್ಟೆ, ಆ ಹೊಟ್ಟೆಗೆ ನಿಯತ್ತಿನ ಅನ್ನನೇ ಬೀಳ್ತಿತ್ತೋ ಅಥವಾ ಹಂಗಾಮಿ ಊಟನೇ ಬೀಳ್ತಿತ್ತೋ ಅಂತ ಹೇಳ್ದಾಗ ಮೀನಾ, ಅತ್ತೆ ಅತ್ತೆ ಯಾಕತ್ತೆ ಯಾವಾಗಲೂ ನಮ್ಮಪ್ಪ ನಮ್ಮಮ್ಮನ ನಿಯತ್ತಿನ ಬಗ್ಗೆನೇ ಮಾತಾಡ್ತೀರಾ ಅಂತ ಹೇಳಿದಾಗ ಶಾಂತಿಯವರು, ಏ ಮಾತಾಡ್ತೀನಿ ಕಣೆ ಪ್ರಾರಬ್ಧವೇ, ನೀವೆಲ್ಲ ಸೇರ್ಕೊಂಡು ನಮ್ಮನೇನ ಹಾಳು ಮಾಡಿಬಿಟ್ರಲ್ಲೇ, ಥೂ ನಿನ್ ಬಂಡವಾಳ್ಗಿಷ್ಟು ಬೆಂಕಿ ಹಾಕ ಅನಿಷ್ಟ ಅಂತ ಮೀನಾನ ಬೈತಾರೆ. ಈಗ ರಂಗನಾಥರು, ಶಾಂತಿ ಬಾಯಿನ ಅದ್ಬಸ್ತಲ್ಲಿಟ್ಕೋ, ಮಂಚ ಮಾಡಿದ್ದು ಎಷ್ಟು ತಪ್ಪೋ ನೀನು ಮೀನಾನ ಬೈತಾರೋದು ಅಷ್ಟೇ ತಪ್ಪು, ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿದಾಗ ರೋಹಿಣಿಯವರು, ಯಾವುದು ಮಾವ ತಪ್ಪು, ಯಾವ ತಪ್ಪು? ನೀವು ಆ ವಿಡಿಯೋನ ಸರಿಯಾಗಿ ನೋಡಿದ್ರ ಮಾವ?
ಎಷ್ಟು ಫೋರ್ಸ್ಫುಲಿಯಾಗಿ ಆ ಬ್ಯಾಗನ್ನು ಎಳ್ದಿದ್ದಾರೆ ಅಂತ. ಆ ಎಳೆಯೋ ಸಮಯದಲ್ಲಿ ಅತ್ತೆಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ, ಅತ್ತೆ ಏನಾದ್ರು ಬಿದ್ದೋಗಿದ್ರೆ ಇವ್ರು ಬಂದು ನೋಡ್ತಾ ಇದ್ರಾ? ಈಗ ಶಾಂತಿಯವರು, ಯಾರು ಇವಳ ಇವಳು ಬಂದು ನೋಡಲ್ಲ, ನಾನೇನಾದ್ರು ಸತ್ತೋಗ್ಬಿಟ್ಟಿದ್ರೆ ಊರಿಗೆಲ್ಲ ಕುಷ್ಕ ಹಂಚ್ಬಿಟ್ಟಿರೋಳು. ನೋಡ್ರಿ, ಹೆಚ್ಚಿನ ಮಾತಿಗೆ ಬೇಡ, ಇವಳನ್ನ ಮರ್ಯಾದೆಯಾಗಿ ಮನೆ ಬಿಟ್ಟು ಹೋಗೋ ಕೇಳಿ. ಈಗ ಸೂರ್ಯ, ಅಪ್ಪ ನೀನೇ ಹೇಳಪ್ಪ, ಮಂಜ ಮಾಡಿರೋ ತಪ್ಪಿಗೆ ಮೀನಾನ ಮನೆ ಬಿಟ್ಟು ಕಳ್ಸೋದು ಎಷ್ಟು ಸರಿನಪ್ಪ? ಇವಳು ಮಾಡಿರೋ ತಪ್ಪಾದ್ರೆ ಏನಪ್ಪ? ಅಪ್ಪ ನೀನವತ್ತು ಎಷ್ಟು ಕೇಳ್ದೆ ಮಂಜುನ್ ಕೈ ಯಾಕೆ ಮುರಿದು ಅಂತ. ಅಪ್ಪ ಇದೇ ಕಾರಣಕ್ಕೆ ಮಂಜುನ ಕೈ ಮುರಿದಿದ್ದು. ಈಗ ಶ್ರುತಿ, ಸೂರ್ಯ ಅವರೇ ಕರ್ಕೊಂಡೋಗಿ ಮೀನಾನ, ಇಷ್ಟು ಅವಮಾನ ಆಗ್ತಿದ್ರು ನೀವಿನ್ನ ಯಾಕೆ ನಿಂತಿದ್ದೀರಾ, ಮೀನಾನ ಕರ್ಕೊಂಡೋಗಿ ಅಂತ ಹೇಳಿದಾಗ ಸೂರ್ಯ, ಇಷ್ಟೆಲ್ಲ ಅವಮಾನ ಆದರೂ ನಾನಿನ್ನ ಯಾಕೆ ಇಲ್ಲೇ ಇದ್ದೀನಿ ಅಂತ ನನ್ನ ಅಂತರಾತ್ಮಕ್ಕೆ ಮಾತ್ರ ಗೊತ್ತು ಪೌಡ್ರು. ಅಲ್ಲಪ್ಪ, ಈ ಪೆಂಗ್ಯ ಮನೋಜ ಮಾಡಿದ ತಪ್ಪಿಗೆ ಎತ್ತೋರು ನೀವೇ ಕಾರಣ ಅಂತ ನಿಮ್ಮ ಮುಂದೆ ಬಂದು ನಿಂತಿದ್ರೆ ನೀವೇನಪ್ಪ ಮಾಡ್ತಿದ್ರಿ? ಈ ಪೆಂಗ್ಯ ಮನೋಜ ಒಡವೆ ಕದ್ದ ಅಂತ ನೀನು ನನ್ನ ಮತ್ತೆ ರವಿನ ಹಾಕೊಂಡು ಹೊಡೆದ್ಬಿಟ್ಟಿದ್ರೆ ಏನಪ್ಪ ಪ್ರಯೋಜನ ಬರ್ತಿತ್ತು? ಅವನು ತಪ್ಪಾರ್ದ ಅಂತ ನೀನು ಅವನಿಗೆ ತಾನೇ ಹೊಡೆದಿದ್ದು. ಇವತ್ತು ಆ ಮಂಜ ಮಾಡಿದ ತಪ್ಪಿಗೆ ಮೀನಾಗ ಯಾಕಪ್ಪ ಶಿಕ್ಷೆ ಕೊಡಬೇಕು? ಆಗ ರೋಹಿಣಿಯವರು, ನೀವೇನ್ರಿ ನೀವು ಇವ್ರ ಹೆಸ್ರು ಹೇಳ್ದೆ ಬದುಕಕ್ಕಾಗೋದಿಲ್ವ ನಿಮಗೆ, ಎಷ್ಟು ಹೊಟ್ಟೆ ಉರಿರಿ ನಿಮಗೆ ಅಂತ ಹೇಳಿದಾಗ ಸೂರ್ಯ, ಹೌದು ಅವನ ಮೇಲೆ ಹೊಟ್ಟೆ ಉರಿ ಇರೋದಕ್ಕೆ ಅವನು ಕರ್ಕೊಂಡೋಗಿ ಶೋರೂಮ್ ಕೊಡಿಸಿದ್ದು, ಆ ಗುಪ್ತಾರ ಹತ್ರ ಮಾಡಿಸಿ ಆ ಬಿಸ್ನೆಸ್ ಕೊಡಿಸಿದ್ದು. ಇವನ ಮೇಲೆ ಕೋಪ ನನಗೆ ಪರ್ಸ್ನಲ್ ಆಗಿದೆ, ನಮ್ಮಪ್ಪನ ದುಡ್ಡು ಎತ್ಕೊಂಡು ಹೋಗ್ಬಿಟ್ನಲ್ಲ ಅಂತ. ಆದರೆ ಇವನು ಹಾಳಾಗೋಗ್ಲಿ ಎಕ್ಕುಟ್ಟೋಗ್ಲಿ ಅಂತ ನಾನು ಕನ್ಸು ಮನಸ್ಸಿನಲ್ಲೂ ಯೋಚನೆ ಮಾಡಿಲ್ಲ ಪೌಡ್ರು. ಈಗ ಮನೋಜರು, ಏ ಮುಚ್ಚೋ ಬಾಯಿ ನೀನು, ಆ ಫ್ರಾಡು ಆ ಕಳ್ಳನ ಮಗ ಅವನಿಗೆ ನನ್ನನ್ನು ಹೋಲಿಸ್ತೇನೋ, ನಿಜವಾಗ್ಲೂ ನೀನು ನನ್ನ ತಮ್ಮನೇನೋ, ತೆಗೆದು ಬಿಟ್ಟ ಅಂದರೆ ನಿನಗೂ ಮತ್ತೆ ನಿನ್ನ ಹೆಂಡ್ತಿಗೆ ಅಂತ ಹೇಳಿದಾಗ ಸೂರ್ಯಗೆ ತುಂಬ ಕೋಪ ಬರುತ್ತೆ. ಆಗ ಸೂರ್ಯ, ಏ ನನ್ನ ಹೆಂಡ್ತಿ ಮೇಲೆ ಕೈ ಮಾಡ್ತೀನಿ ಅಂತ ಹೇಳ್ತೀಯಾ, ನಾನಿನ್ನ ಬದುಕಿದ್ದೀನಿ ಕಣಲೇ, ನೀನೇನಾದ್ರು ಅವಳ ಮೇಲೆ ಕೈ ಮಾಡೋ ಯೋಚನೆ ಮಾಡೋದು ಸರಿ, ನರಸಿಂಹನ್ ಥರ ಕರ್ಡ್ ಬಗ್ಗದ್ ಬಿಡ್ತೀನಿ, ನೋಡ್ತೀನೋ ನೋಡ್ತೀನಲ್ಲೇ ಅಂತ ಮನೋಜನ ಮನೆ ತುಂಬ ಇಟ್ಟಾಡ್ಸ್ಕೊಂಡು ಹೊಡಿತಾರೆ. ಹೀಗೆ ಹೊಡಿಬೇಕಾದ್ರೆ ಇಲ್ಲಿಗೆ ಪೊಲೀಸರು ಬರ್ತಾರೆ. ಅವತ್ತು ಸೂರ್ಯ ಅವರು ಈ ವಿಷಯ ನಮ್ಮ ಮನೆ ವಿಷಯ, ನಾವು ನಾವೇ ಸಾಲ್ವ್ ಮಾಡ್ಕೊತೀವಿ ಅಂತ ಹೇಳಿದ್ರು, ಅದಕ್ಕೆ ನಾವು ಸುಮ್ಮನಾಗಿದ್ವಿ. ಸೂರ್ಯ ಅವರು ಕಂಪ್ಲೇಂಟ್ ವಾಪಸ್ ತಗೊಂಡ್ರಲ್ಲ, ಅದಕ್ಕೆ ಆ ಫಾರ್ಮ್ಗೆ ಒಂದು ಸೈನ್ ಹಾಕಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳಿದಾಗ ಶಾಂತಿಯವರು, ಅಲ್ಲ ಸರ್ ಯಾಕಪ್ಪ ಮಂಜ ನನ್ನ ದುಡ್ಡು ಕಳ್ತನ ಮಾಡಿದ್ಯಾ ಅಂತ ಕೇಳೋಕೋದ್ನಪ್ಪ. ಅಷ್ಟಕ್ಕೆ ಇವರಮ್ಮ ಇವ್ರ ತಂಗಿ ಇವಳು ಇವ್ರ ತಮ್ಮ ಎಲ್ಲರೂ ಸೇರಿ ನನ್ನನ್ನು ಕೊಲೆ ಮಾಡಕ್ ಬಂದಿದ್ರು ಆ ದೇವಸ್ಥಾನದ ಹತ್ರ. ಆ ಕಂಪ್ಲೇಂಟ್ನ ಕೊಡ್ತೀನಿ, ಆ ಕಂಪ್ಲೇಂಟ್ ಜೊತೆ ಇವಳನ್ನು ಕರ್ಕೊಂಡೋಗಿ ಅಂತ ಹೇಳಿ ಶಾಂತಿ.